ಪ್ರಥಮದಲ್ಲಿ ಬಾಂಡ್ರ ಹೆಂಗೆ ಹೊಡಿತಪ್ಪ ಅಂತ ಹೇಳ್ಬೇಕಾದ್ರೆ, ಈಗ ದೇವತೆಗಳು 33 ಕೋಟಿ, ರಾಕ್ಷಸರು 66 ಕೋಟಿ. ಆ ರಾಕ್ಷಸ ಗುರು ಶುಕ್ರಾಚಾರ್ಯ, ದೇವತೆ ಗುರು ಬೃಹಸ್ಪತಿ. ಮುಂದೆ ಪರಮಾತ್ಮ ಲಗ್ನ ಆಗುವಾಗ ಪ್ರಥಮದಲ್ಲಿ ಪರಮಾತ್ಮ ಒಂದನೇ ಲಗ್ನ ಐತಿ, ಎರಡನೇ ಲಗ್ನ ಆಗ್ಬೇಕಾಗೈತಿ. ಎರಡನೇ ಲಗ್ನ ಟೈಮ್ದಾಗ ಪ್ರಥಮ ಲಗ್ನ ಹೆಂಗಾಗೈತೆ ಅವ್ರಿಗೆ ಗಂಧರ್ವ ಆಗಿತ್ತು. ದಕ್ಷನಿಗೆ ಮತ್ತು ಪರಮಾತ್ಮ ಲಗ್ನ ಅದು ಅವರು ಇದ್ರೆ ಬಿಟ್ಟು ಮಾಲಿ ಹಾಕೊಂಡು ಲಗ್ನ ಆದದ್ದು. ಆಗ ಯಾರ ಮಂದಿ ಕೂಡಿಲ್ಲ ಅಂದ ಆಕೆ ಅವರು ಓದಿಲ್ಲ. ಮುಂದೆ ಎರಡನೇ ಲಗ್ನ ಯಾವಾಗ ಆಯಿತು, ಆವಾಗ ಋಷಿಮುನಿ ಕೂಡಿ ಹೆಣ್ಣು ತೆಗೆದು ಗಟ್ಟಿ ಮಾಡಿ ಕುಂಕುಮಾರ್ಚನೆ ಮಾಡಿ ಆಗೆಲ್ಲ ಲಗ್ನ ಮಾಡಿ ಲಗ್ನಕ್ಕೆ ಬೇಕಾದಂಥ ಸಾಮಾನ ಆ ದೇವತೆಗಳು ಬಡಿಗೆ ವಿಶ್ವಕರ್ಮರು. ದೇವತೆಗಳಿಗೆ ಏನು ಆಯ್ದು ಬೇಕಾಗಲಿ ಬೇಡ, ಅವ್ರಿಗೆ ಏನು ಸಾಮಾನು ಬೇಕಾಗಲಿ, ಅವ್ರು ಏನು ಕೊಯ್ಮೆ ಆಗಲಿ ಬೇಕಾಗಲಿ ಅದನ್ನೆಲ್ಲ ಮಾಡಿಕೊಡಮ್ಮ ವಿಶ್ವಕರ್ಮ. ಮುಂದೆ ವಿಶ್ವಕರ್ಮ ಅಂದ್ರೆ ವಿಶ್ವಕರ್ಮ ಸಾಮಾನ್ಯ ವ್ಯಕ್ತಿ ಅಲ್ಲ, ಅವ ಪರಮಾತ್ಮ ಇದ್ದಂಗೆ. ಹೆಂಗೆ ಇದ್ದಂಗೆ ಅಂದ್ರೆ ಈ ಭಕ್ತಿಯನ್ನು ಅಡಿಪಾಯಿ ಹಾಕಿ ಅವನೇ ವಿಶ್ವಕರ್ಮ. ದೇವ್ರ ಮೂರ್ತಿ ಕಲ್ಪನಾ ಕೊಟ್ಟ ವಿಶ್ವಕರ್ಮ. ಮತ್ತು 33 ಕೋಟಿ ದೇವತೆಗಳಿಗೆಲ್ಲ ಹಾದಿ ತೋರಿಸೋ ವಿಶ್ವಕರ್ಮ. ಅವೇ ಮಾಡಿದ್ರಿ ಆ ಶಿವಪದ ಲಗ್ನದಾಗ ಬಾಂಡ್ರ ಹುಟ್ಟಾಕ ಮೇನ್ ಕಾರಣವ. ಅವೇ ಹೇಳಿದ ಪಾರ್ವತಿಗೆ, ತಾಯಿ ಪಾರ್ವತಿ ಮತ್ತು ನಿನ್ನ ಲಗ್ನಕ್ಕೆ ಬಾಂಡ್ರ ಬೇಕು, ಮತ್ತು ಅರ್ಶಿನ ಕೊಟ್ಟು ಕ್ಯಾರ ನೀ ಬಾಂಡ್ರ ಮಾಡವ ಅಂತ ಹಿಂಗೆ ಹೇಳಿದ. ಆವಾಗ ಪ್ರಥಮ ಲಗ್ನದ ಅರ್ಶಿನ ಕೊಟ್ಟು ಕೈಲಾಸದಾಗ ಅರ್ಶಿನ ಕೊಟ್ಟು ಬಾಂಡ್ರ ಮಾಡಿದರು. ಮುಂದೆ ಇನ್ನೊಂದು ಈಗ ಇನ್ನೊಂದು ಮಂದಿ ಅಂತ ಮಂದಿ ಕೈಲಾಸ ಹೆಂಗೆ ಅರಿಶಿನ ಬತ್ತಪ್ಪ ಹಿಂಗೆ ಕೇಳೋದೈತಿ. ಅಂದ್ರೆ ಕೈಲಾಸ ಎಲ್ಲಿತ್ತದ, ಭೂಲೋಕ ಎಲ್ಲಿತ್ತಿ, ಹಿಂಗೆ ವಿಚಾರ ಮಾಡಿ ಹಂಗೆ ಜ್ಞಾನ ಆಗೋಲ್ಲ. ನಮ್ಮದು ಭಕ್ತಿ ಸಂಪ್ರದಾಯ ಏನು ಹೇಳ್ಯಾರು ಅದನ್ನ ನಂಬಿಕೊಂಡು ಹೋಗೋದು ಮಾನವೀಯತೆ ಧರ್ಮ ಐತಿ. ಮತ್ತು ಅದಕ್ಕೆ ನಂಬಲಿಲ್ಲ ಅದಕ್ಕೆ ಯಾರೇ ಮಾಡಕ್ಕೆ ಬರಂಗಿಲ್ಲ. ಅದಕ್ಕೆ ಆಗ ಪ್ರಥಮಲ್ಲಿ ಶಿವಾಪತ್ ಲಗ್ನದಾಗನ ಅರ್ಶಿನ ಬೇರೆ ತಯಾರಾಯಿತು. ಮುಂದೆ ಭೂಲೋಕಕ್ಕೆ ಹೆಂಗೆ ಅರ್ಶಿನ ಬೇರೆ ಬತ್ತಂದ್ರೆ ಈ ಸಟ್ಟಿ ನೀರು ನಿರಾಕಾರ ಇತ್ತು, ನಿರಾಕಾರ ಇತ್ತು. ಸಟ್ಟಿ ತಯಾರಾಗಬೇಕಾದ್ರೆ ಜಾಂಬ ಋಷಿ ಅಂತ ಒಬ್ಬ ಋಷಿ ಇದ್ದ, ಅವನಿಗೆ 7 ಮಂದಿ ಮಕ್ಕಳು. ಆವಾಗ ನೀರು ಮುನ್ಕೋದ್ರೆ ನಿರಾಕಾರ ಆಯಿತು, ಹಾಲು ಮುನ್ಕೋದ್ರೆ ಹಾಲಾಯಿತು, ಬಿಗಿ ಮುನ್ಕೋದ್ರೆ ಬೇಕಾಗಾಯ್ತು, ಹೆಪ್ಪ ಮುನ್ಕೋದ್ರೆ ಹೆಪ್ಪಾಯಿತು ಅಂತ ಹೇಳ್ತಾರೆ. 3 ಮಂದಿ ಮುನಿಗೋ ಒಬ್ಬದಾರ. ಯಾರ ಭಗವಾನ್ ಮುನಿ, ಗೋರ್ಲಾಕ್ಷ ಮುನಿ, ಒಬ್ಬ ಮುನಿ, 3 ಮಂದಿ ಹೋದಾರ ಜಾಂಬ ಋಷಿ ಮಕ್ಕಳೊಳಗೆ ಒಬ್ಬದಾರ. ಆ 3 ಮಂದಿ ಒಳಗೆ ಬಸವಣ್ಣಗಾಗ ಕೆಲವು ಮಂದಿ 5 ಕೋಡಿ ಹೇಳ್ತಾರೆ, ಕೆಲವು ಮಂದಿ 7 ಕೋಡಿ ಹೇಳ್ತಾರೆ, ಕೆಲವು ಮಂದಿ 8 ಕೋಡಿ ಹೇಳ್ತಾರೆ ಬಸವಣ್ಣಗೆ. ಅಂದ್ರೆ ಆಗ ಜಾಂಬ ಋಷಿ ನಿರಾಕಾರವಾಗಿದ್ದಾಗ 8 ಕೋಡಿ ಬಸವಣ್ಣಗೆ 8 ಕಾಲ, ಮುಂದೆ 2 ಬಾಲ ಹಿಂಗಿದ್ದು. ಈ ಟೈಮ್ದಾಗ ಒಂದು ಕೋಡ ಸಂಬಾರ ಮನೆಗೆ ಹೋತು, ಒಂದು ಕೋಡ ಶಿವನ ಕಾಲಾಯಿತು, ಒಂದು ಕೋಡ ಭೂಮಿಗೆ ಬಿದ್ದ ಅರಿಶಿನ ಬೇರು ಹಿಡಿತು, ಹಿಂಗೆಲ್ಲ ಹೇಳ್ತಾರೆ. ಮುಂದೆ ಅದೇ ಕೋಡ ಅರಿಶಿನ ಬೇರೆ ಬಾಂಡ್ರ ಭೂಲೋಕದಾಗ ಆಯಿತು ಅಂತೇಳಿ ಹಿಂಗೆ ಬಾಂಡ್ರ ಹುಟ್ಟಿದಾಯ್ತು ರೀ. ಮುಂದೆ ಕಾಮಗಿರಿ ಕಂಬಳಿ ಅದು ಯಾವಾಗ ಹೊಡಿತಂತ ಅಂದ್ರೆ ಹಿಂದೆ ಶಿವಪತ್ ಲಗ್ನದಾಗ ಆವಾಗ ಕಂಬಳಿ ಐತಿ. ಅದು ಹೆಂಗ್ರೆ ಐತೆ ಅಂದ್ರೆ ಆ ವಿಶ್ವಕರ್ಮ ಕಂಬಳಿ ಮಾಡಿ ಕೊಟ್ಟಾನ. ವಿಶ್ವಕರ್ಮ ಕಂಬಳಿ ಹೆಂಗೆ ಮಾಡಿದ? ಅದು ಬ್ರಹ್ಮ ವಿಷ್ಣು ಮಹೇಶ್ವರ ಅವರೇ ಮೂರು ಮಂದಿ, ಅವರೇ ಮೂರು ಮಂದಿ. ಅವ್ರಿಗೇನ ನಾಮ ಆಯಿತು, ಅಗ್ನಿ ಮುನಿ, ಉದಕ ಮುನಿ, ವಾಯು ಮುನಿ ಅಂತ ನಾಮ ಆತು ಅವ್ರಿಗೆ. ಆಗ ಅಗ್ನಿ ಮುನಿ, ಉದಕ ಮುನಿ, ವಾಯು ಮುನಿ ಮೂರು ಮಂದಿ ತಮ್ಮ ತಮ್ಮ ರೂಮಿಗೆ ಹೋಗಿ ಕೊಟ್ಟರು. ಆವಾಗ ಬ್ರಹ್ಮದೇವರ ಬೆಜ ಹಾಕಿದ, ನಾರದಲ್ಲಿ ಆವಿ ಹೋಗದ, ವಿಷ್ಣುದೇವ ಕಂಬಳಿ ನೇದ. ಆ ಕಾಲದಾಗ ವಿಷ್ಣು ಕಂಬಳಿ ನೇದ ಶಿವಪಾದ ಲಗ್ನದಾಗ ಕಂಬಳಿ ಅದನ್ನೇ ಕೊಟ್ಟರು. ಆವಾಗ ಕಂಬಳಿ ಈ ರೀತಿ ರೆಡಿ ಐತಿ. ಅದು ಕಂಬಳಿ ಅದು ಕೈಲಾಸದಾಗ. ಮುಂದೆ ಏನಾಯ್ತಾಗ ಹೋಂಬಗಂಬವಿ ಮಲ್ಲಗಂಬವಿ ನೀವು ಕಂಬಳಿ ಹುಟ್ಟಿದ್ದು. ಹೋಂಬಗಂಬವಿ ಅಂಶದ ಹೋಗೈತಿ, ಮಲ್ಲಗಂಬವಿ ಮಾವಪ್ಪ ಹೋಗೈತಿ. ಮಲ್ಲಗಂಬವಿ ಮಾವಪ್ಪ ಹೋದ್ದು ಅಂದ್ರೆ ಅವಾಗ ಎರಡು ಎಡೆ ಮುತ್ತವಿ, ಮತ್ತು ಇವು ಅಂಶದಿಗೆ ಒಂದು ಮೂರೆಡೆ ಮುತ್ತವಿ, ಮೂರೆಡೆ ಮುತ್ತವಿ ಇವಾಗ ಯಾಕೆ ಕೊಟ್ರಪ್ಪ ಅಂತಂದ್ರೆ ಅದಕ್ಕೆ ಅಡಿಯಪ್ಪ ಮಳೆ ಬರ್ದಾನ ಮೈಮಾಂತಕ ಮಹಾವೀರ ಪುರಾಣ ಅದು 314ನೇ ಪುಟದಾಗೈತಿ. ಆರು ಒಲಿದ ಮೂರು ತಿಳಿದ ಅವ ಮೋಕ್ಷಿದ್ದಂತ ತಿಳಿದ ಅವಾಗ ಮೂರೇ ಮುದ್ದೆ ಜಾಡಿ ಕೊಟ್ಟರು ಅಂತ ಉಲ್ಲೇಖ ಐತಿ. ಮುಂದೆ ರೇವಣ ಸಿದ್ಧಿಗೆ 21 ಅಡಿ ಜಾಡಿ, ಅವನಿಗೆ 21 ಏಡಿ ಯಾಕೆ ಕೊಟ್ಟರು? 21 ಸ್ವರ್ಗ ಸಂಚಾರ ಮಾಡ್ಯಾನ ನಾವು ರೇವಣ ಸಿದ್ಧ. ಅವ್ನು ಹೆಂಗೆ ಸಂಚಾರ ಮಾಡಿದ? ಆಕಾಶ ಮಾರ್ಗದಿಂದ ಈಗ ಪಕ್ಷಿ ಪಕ್ಷಿ ಹಾರಿ ಹೋಗೋಲ್ಲ, ಹಿಂಗೆ ಹೋಗವ ರೇವಣ ಸಿದ್ಧ ಅಂದ್ರೆ ಅಂಥ ಒಂದು ಶಕ್ತಿವಂತ ಪುರುಷಮ. ಆವಾಗ ಅವನು 21 ಏಡಿ ಜಾಡಿ ಕೊಟ್ಟರು ಅಂತೇಳಿ ಅಡಿಯಪ್ಪ ಮರ ಉಲ್ಲೇಖ ಐತಿ. ಮುಂದೆ ಈಗೆಲ್ಲ ಈಗ ನಾವು ಕಲಾವಿದರು ಇವ್ರು ಹೇಳ್ತಾರೆ, ಆ ಬ್ರಹ್ಮಗೆ ಒಂದು ಎಡ, ಮುಂದೆ 5 ಎಡ, 6 ಎಡ, ಇವು ಬಾಬಾ ತಮ್ಮ ತಮ್ಮ ಕವಿ ಕಲ್ಪನೆ ಮಾಡಿ ಆಲಂಬ ಒಂದೇ ಹಿಡಿತು. ಮುಂದೆ ನಾವು ಎಲ್ಲ ಹೇಳ್ತಾರೆ, ಇವೆಲ್ಲ ಸರಿ ಆತ ಅಲ್ಲ, ಆದರೂ ಅವ್ರು ಹೇಳ್ತಾರೆ ನಡೆದಾವು, ಅವು ಏನು ಮಾಡಕ್ಕೆ ಬರಂಗಿಲ್ಲ. ಹಿಂಗೈತಿ ಜಾಡಿ ಬಂಡ್ರ ಹುಟ್ಟಿದ್ದು ಹಿಂಗೆ, ಮತ್ತು ಜಾಡಿ ಹುಟ್ಟಿದ್ದು ಇದು ಹುಟ್ಟೈತಿ.